ಕಮೆಂಟ್ ಮಾಡಿದರು, ಯಾಕೆ ಫ್ರೆಂಡ್ಸ್ನ ಬಿಟ್ಟೋಗಿದ್ದೀರಾ, ಫ್ರೆಂಡ್ಸ್ ಜೊತೆ ಜಗಳನ ಅಂತ ಒಂದಿಬ್ಬರು ಕೇಳ್ತಾ ಇದ್ರಿ. ಉಂಡಿ ದುಡ್ಡು. ಸೊ ಅದರಲ್ಲಿ ನನ್ನ ಮಕ್ಳ ಹತ್ರ ಒಂದು ಹತ್ತು ಸಾವಿರ ಸಾಲ ಬೇರೆ ಮಾಡಿದ್ದೀನಿ. ಸಾಲ ಅನ್ನೋದು ಈ ಥರದ್ದು. ಇದೊಂದು ಚಿಕ್ಕ ಮಂಟಪಕ್ಕೆ ಇಲ್ಲಿ ಸಿಕ್ಸ್ ಹಂಡ್ರೆಡ್ ಏನೋ ಹೇಳಿದ್ರು. ಸೊ ಟೈಮಿಂದ ಗೊತ್ತಿಲ್ಲ, ನಾನು ನೋಡಿದ್ದು ಫಸ್ಟ್ ಟೈಮು. ಸೊ ಹಾಗಾಗಿ ಇದನ್ನು ತಗೊಂಡೆ. ಇದು ತುಂಬ ಚೆನ್ನಾಗಿದೆ, ಏನೋ ಒಂಥರ. ಇದರ ಬೆಲೆ ಅದೇ ಹೇಳಿದ್ನಲ್ವಾ, ಸೊ ಒಂದಷ್ಟು ಬಾರ್ಗೇನ್ ಮಾಡಿದ್ವಿ. ಎಂಟುನೂರ ಐವತ್ತು ರೂಪಾಯಿಗೆ ಏನೋ ಹಾಕಿದ್ರು, ಬಟ್ ಅದರಲ್ಲೂ ಬಾರ್ಗೇನ್ ಮಾಡಿ ನಾವು ಒಂದು ನಾಲ್ಕೂವರೆ ಅಡಿ ಇದೆ. ಸೊ ನಾಲ್ಕೂವರೆ ಅಡಿ. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಚಿಕ್ಕಪೇಟೆ ಶಾಪಿಂಗ್ ವ್ಲಾಗ್ನ ನೋಡಿರ್ತೀರ. ಶಾಪಿಂಗ್ ವ್ಲಾಗ್ನ ನೋಡಿ ತುಂಬ ಜನ ನನಗೆ ಕಮೆಂಟ್ ಮಾಡಿದರು, ಯಾಕೆ ಫ್ರೆಂಡ್ಸ್ನ ಬಿಟ್ಟೋಗಿದ್ದೀರಾ, ಫ್ರೆಂಡ್ಸ್ ಜೊತೆ ಜಗಳನ ಅಂತ ಒಂದಿಬ್ಬರು ಕೇಳ್ತಾ ಇದ್ರಿ. ಆ್ಯಕ್ಚುಲಿ ನಿಜವಾಗ್ಲೂ ಯಾವುದೇ ರೀತಿಯ ಜಗಳ ಇಲ್ಲ ನಮ್ಮ ಮೂರು ಜನದ ಜೊತೆ. ಸೊ ಆ ಥರ ನಮ್ಮ ಮೂರು ಜನದ ಮಧ್ಯೆ ಯಾವ ಜಗಳನೂ ಬರದೇ ಇರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಸೊ ಸ್ವಲ್ಪ ಬ್ಯುಸಿ ಇದ್ದರು ಅಷ್ಟೇ. ಸೊ ನಾನು ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ ಅವ್ರನ್ನ. ಯಾಕಪ್ಪ ಅಂದರೆ ಅದು ತುಂಬ ಹೆವಿ ಇದೆ ಅಂತ ನನಗೆ ಮೊದಲೇ ಗೊತ್ತಿತ್ತು. ನಾನು ಅಂದರೆ ಆ್ಯಕ್ಚುಲಿ ದೀಪ ತಗೊಳ್ಳೋದು ಅಂತ ಮೈಂಡ್ ಸೆಟ್ಟಲ್ಲಿ ಇದ್ದೆ ಅಲ್ವಾ. ಸೊ ಹಾಗಾಗಿ ದೀಪ ತಗೊಳ್ಳೋದಕ್ಕೆ ಹೋದಾಗ ಸಿಕ್ಕಾಪಟ್ಟೆ ಹೆವಿ ಇರುತ್ತೆ, ಮತ್ತು ಎತ್ಕೊಂಬರೋಕ್ಕೂ ಕಷ್ಟ ಆಗತ್ತೆ. ನನ್ನಿಂದ ಅವ್ರಿಗೆ ಪಾಪ ತೊಂದರೆ ಆಗಬಾರ್ದು ಅಂತ. ಇನ್ನೊಂದೇನಪ್ಪ ಅಂದರೆ ಇವಾಗ ಇನ್ನೇನು ಲಕ್ಷ್ಮೀ ಪೂಜೆ ಬರ್ತಾ ಇದೆಯಲ್ಲ, ಸೊ ಹಾಗಾಗಿ ಅವರು ಪಾಪ ಕ್ಲೀನ್ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಇದ್ದಾರೆ. ಸೊ ಅದಕ್ಕೋಸ್ಕರ ಹೋಗಲಿಲ್ಲ ಅಷ್ಟೇ. ಮೂರೂ ಜನ ಮತ್ತೆ ಸ್ಯಾರಿ ತೊಗೊಳಕ್ಕಂತೂ ಖಂಡಿತವಾಗ್ಲೂ ಹೋಗ್ತೀನಿ. ಒಬ್ಬ ಕೆಲವೊಬ್ಬರಿಗೆ ಡೌಟ್ಸು, ಓ ಏನೋ ಜಗಳ ಆಗಿದೆ ಅದಕ್ಕೇ ಫ್ರೆಂಡ್ಸ್ನ ಬಿಟ್ಟು ಒಬ್ಬರೇ ಹೋಗಿದ್ದೀರಾ ಅಂತ ಕಮೆಂಟ್ ಮಾಡ್ತಾಯಿದ್ರಿ. ಸೊ ಆ ಥರದ್ದೆಲ್ಲ ಏನಿಲ್ಲ, ಆರಾಮಾಗಿದ್ದೀವಿ ನಾವು. ಸೊ ಸ್ಯಾರಿ ತೊಗೊಳಕ್ಕೆ ಅವ್ರನ್ನೂ ಕರ್ಕೊಂಡು ಆಮೇಲೆ ಒಬ್ಬೊಬ್ಬರು ದೀಪದ್ದು ಮತ್ತು ಹಸು ಕರುದು ಎಲ್ಲ ಕೇಳ್ತಾಯಿದ್ರಿ. ಸೊ ಎಲ್ಲಿ ತೊಗೊಂಡ್ರಿ ಎಲ್ಲ, ಪ್ರೈಸ್ ಎಷ್ಟು, ಕೆ ಜಿ ಲೆಕ್ಕನಾ, ಆಮೇಲೆ ಪೀಸ್ ಲೆಕ್ಕನಾ ಅಂತ ಒಬ್ಬೊಬ್ಬರು ಒಂದೊಂದು ಕ್ವಶನ್ ಕೇಳ್ತಾನೇ ಇದ್ದೀರಾ. ಓಕೆ, ಅದಕ್ಕೇ ಬೇಗ ಕ್ಲಾರಿಟಿ ಕೊಟ್ಬಿಡೋಣ ಅಂತ ಇವತ್ತು ವ್ಲಾಗ್ನ ಮಾಡಿದೆ. ಆ್ಯಕ್ಚುಲಿ ನಾನು ತಗೊಂಡೋಗಿದ್ದ ದುಡ್ಡು ಸಾಕಾಗಿಲ್ವೇನೋ ನಿಜ ಅಷ್ಟು ಅನ್ನಿಸ್ತು. ಹೌದು, ನೈನ್ಟೀನ್ ತೌಸಂಡ್ ಏನೋ ಆಗಿತ್ತು ನನ್ನ ಉಂಡಿ ದುಡ್ಡು. ಸೊ ಅದರಲ್ಲಿ ನನ್ನ ಮಕ್ಳ ಹತ್ರ ಒಂದು ಹತ್ತು ಸಾವಿರ ಸಾಲ ಬೇರೆ ಮಾಡಿದ್ದೀನಿ. ಸಾಲ ಅನ್ನೋದಕ್ಕಿಂತ ಕೊಟ್ಟರು ಈ ಥರ ನೈನ್ಟೀನ್ ತೌಸಂಡ್ ಆಗಲ್ಲ ಮಕ್ಕಳ, ಏನು ಮಾಡೋದು ಏನು ಮಾಡೋದು ಅಂತ ತಲೆ ಕೆಡಿಸ್ಕೊತಾ ಇದ್ದೆ. ಸೊ ಹಾಗಾಗಿ ಆಯಿತು ತಗೊಳ್ಳಮ್ಮ. ಅವರು ಅವರಿಬ್ರು ಸಪ್ರೇಟ್ ಹುಂಡಿ, ಯಾರಾದರೂ ಕೊಟ್ಟರೆ ಅಜ್ಜಿ ತಾತ ಬಂದಾಗ ಕೊಡ್ತಾರೆ, ಇಲ್ಲ ಯಾರಾದರೂ ಒಂದು ಒಂದು ಸಣ್ಣ ಯಾವುದೇ ಕೊಡಲಿ, ನಾನೇನಾದ್ರು ಅಕಸ್ಮಾತ್ ಏನಾದರೂ ಕೊಟ್ಟಿದ್ರೆ ಅವ್ರಿಗೆ ಪಾಕೆಟ್ ಮನಿ ಈ ಥರ ತಗೊಳ್ರೋ ಏನಾರು ತಿನ್ನಿ ಅಂತ ಕೊಟ್ಟಿದ್ರೇನೋ ಅದನ್ನ ಖರ್ಚು ಮಾಡ್ದೇನೆ ಸೇವಿಂಗ್ ಮಾಡ್ತಾರೆ. ಪ್ರತಿ ತಿಂಗಳು ಅವರಪ್ಪ ಇಬ್ಬರಿಗೂ ಒಂದೊಂದು ಸಾವಿರ ದುಡ್ಡು ಕೊಡ್ತಾರೆ, ಅವ್ರಿಗೇನಾರ ತಗೊಳ್ಳಿ ಇಟ್ಕೊಳ್ಳಿ ಅಂತ ಇಬ್ಬರು ಸೇವ್ ಮಾಡ್ತಾರೆ. ಅದರಲ್ಲಿ ನನಗೆ ಸೊ ತಗೊಳ್ಳಿ ಅಮ್ಮ ಅಂತ ನನಗೆ. ಸೊ ಒಂದಂತೂ ನಿಜ, ನನಗೆ ಒಬ್ಬಳೇ ಹೋಗಿ ಬೋರ್ ಹೊಡೆದಿದ್ದಂತೂ ನಿಜ. ಆಮೇಲೆ ಒಬ್ಬೊಬ್ಬರೇ ಹೋದಾಗ ನಮಗೆ ತಗೊಳಕ್ಕೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್ ಆಗತ್ತೆ, ಇದು ತಗೊಳ್ಳೋ ಅದು ತಗೊಳ್ಳೋ ಅಂತ. ಕೆಲವರು ಅವ್ರ ಹಸ್ಬೆಂಡ್ಸ್ ಆಗಲಿ, ಕೆಲವ್ರುಗಳು ಏನಂತಾರೆ ಗಂಡಸರು, ಕೆಲವರಿಗೆ ಅವ್ರದ್ದೊಂದು ಕ್ರೇಜ್ ಇರುತ್ತೆ, ಅವ್ರ ಜೊತೆ ಹೋದಾಗ ಹೆಂಡತಿ ಜೊತೆ ಹೋದಾಗ ಚೆನ್ನಾಗಿ ಸೆಲೆಕ್ಟ್ ಮಾಡಬೇಕು, ಹುಡುಕ್ಬೇಕು, ಇದನ್ನು ತಗೊಳ್ಳಿ ಇದನ್ನು ತಗೊಳ್ಳಿ ಸಜೆಸ್ಟ್ ಮಾಡೋದು. ದೇವರಣೆ ನನ್ನ ಹಸ್ಬೆಂಡಿಗೆ ಆ ಥರದ್ದೆಲ್ಲ ಯಾವ ಕ್ವಾಲಿಟೀಸು ಇಲ್ಲ ಕಣ್ರಿ. ನಂಗಂತೂ ಬೈತಾ ಇದ್ದೆ ಏನಾದರೂ ಕೇಳಿದ್ರೆ, ನೋಡಿ ಇದು ಚೆನ್ನಾಗಿದೆಯಾ ರೀ ಇದು ತಗೊಳ್ಳ ಅಂದರೆ, ಹ್ಞೂ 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 ಚೆನ್ನಾಗಿದೆ ತಗೋ, ಎಲ್ಲಾದ್ರೂ ತೋರ್ಸಿರೋ ಅಂಗಡೀಲಿ ಹ್ಞೂ ಹ್ಞೂ ಚೆನ್ನಾಗಿದೆ ತಗೋ, ಇದನ್ನ ತಗೊಳ್ಳ ಇದನ್ನ ತಗೊಳ್ಳ ಅಂದರೆ ನಿನ್ನಿಷ್ಟ ನೋಡೆ ಯಾವ್ದು ಚೆನ್ನಾಗಿದೆ ಅಂತ. ಆಮೇಲೆ ಮನೆಗೆ ಹೋದ್ಮೇಲೆ ನೀನು ಹೇಳಿದ್ದೆಲ್ಲ ಅದಕ್ಕೆ ತಗೊಂಡೆ ಅಂತ ನೀವು ಹೇಳಿದ್ರಿ ಅನ್ಕೊಂಬೇಡ, ನಿನ್ನಿಷ್ಟ ತಗೋ ಅಂತಿದ್ರು. ಸೊ ಅವಾಗ ಒಂದು ಕ್ಷಣ ಸಖತ್ ಮಿಸ್ ಮಾಡ್ಕೊಂಡೆ ನನ್ನ ಫ್ರೆಂಡ್ಸ್ನ. ನಾವು ಮೂರು ಜನ, ನಾನು ಅವ್ರಿಗೆ ಹೇಳ್ತಾ ಇದ್ದೆ ನನ್ನ ಹಸ್ಬೆಂಡಿಗೂ, ನಾವು ಮೂರು ಜನ ಹೋದರೆ ಯಾವ ಥರ ಶಾಪಿಂಗ್ ಮಾಡ್ತೀವಿ ಅಂದರೆ, ಒಬ್ರೇನಾದ್ರು ಒಂದು ಪರ್ಟಿಕ್ಯುಲರಾಗಿ ತೊಗೋಬೇಕು ಅಂದರೆ ಅದನ್ನು ಮೂರೂ ಜನನೂ ಇಷ್ಟಪಡಬೇಕು. ನೋಡ್ತೀವಿ ಫಸ್ಟು, ಇದು ಚೆನ್ನಾಗಿದೆಯಾ, ಇದು ಓಕೆನಾ, ಇದು ಕ್ವಾಲಿಟಿ ಚೆನ್ನಾಗಿದೆಯಾ, ಇದು ಮನೇಲಿ ಇಟ್ಟರೆ ಚೆನ್ನಾಗಿ ಕಾಣಿಸತ್ತಾ. ಒಂದು ಸೀರೆ ತಗೊಳ್ಳೋಗ್ಲಿ ಒಂದು ಡ್ರೆಸ್ ತಗೊಳ್ಳುವಾಗಲಿ ಫ್ರೆಂಡ್ಸ್ ನಿಜವಾಗ್ಲೂ ಸಖತ್ತು ಡಿಸ್ಕಸ್ ಮಾಡ್ತೀವಿ. ಆಮೇಲೆ ರೇಟ್ ಮಾತಾಡೋದು ನಾನೇನೆ ಮೂರು ಜನ ಹೋದಾಗ್ಲೂ ಅಷ್ಟೇ, ತಗೊಳ್ಳೆ ಕೇಳೆ ನೀನೇ ಅಂತಾರೆ. ಚಿಕ್ಕಪೇಟೆಲ್ಲಂತೂ ಯಾರೇ ಹೋಗಲಿ ಚೆನ್ನಾಗಿ ಬಾರ್ಗೇನ್ ಮಾಡಬೇಕು, ಇಲ್ಲ ಅಂದರೆ ಚೆನ್ನಾಗಿ ಮೂರು ನಾಮ ಹಚ್ಬಿಟ್ಟು ಕಳಿಸ್ತಾರೆ. ಸೊ ಬಾರ್ಗೇನ್ ಮಾಡೇ ತಗೊಳ್ಳಿ. ಸೊ ನೆಕ್ಸ್ಟು ಇದು ಮಣಿ, ಈ ಥರ ಈ ಥರದ್ದು ಮಣಿ ತೊಗೊಂಡಿದ್ದೀನಿ. ಇದು ಏನಕ್ಕಪ್ಪ ಅಂದರೆ ನಮ್ಮ ಮನೇಲಿ ಫೋಟೋ ಇದೆಯಲ್ವಾ ದೇವ್ರ ಮನೇಲಿ, ಅದಕ್ಕೆ ಹಾಕೋದಕ್ಕೆ ಅಂತ ಮೂರು ಸೆಟ್ ತೊಗೊಂಡಿದ್ದೀನಿ. ಸೊ ಹಿಂಗೆ ಚೆನ್ನಾಗಿರತ್ತೆ, ಇದೊಂಥರ ಲುಕ್ ಕಾಣಿಸುತ್ತೆ ಅಂತ. ನಮ್ಮದು ಅದು ಬೆಳ್ಳಿದು ಇದಲ್ವಾ ಫೋಟೋಸು, ಆ ಥರ ಲುಕ್ಕು ಚೆನ್ನಾಗಿ ಕಾಣುತ್ತೆ ಅಂತ ಈ ಥರದ್ದು ತೊಗೊಂಡೆ. ಇದೇನೋ ಹೊಸ ಥರ ಅನ್ನಿಸ್ತು, ಇದು ಫಸ್ಟ್ ಟೈಮ್ ಬಂದಿದೆಯೇನೋ ಅಂತ ನನಗೆ ಗೊತ್ತಿಲ್ಲ, ಬಂದಿದೆಯೋ ಲಾಸ್ಟ್ ಟೈಮಿಂದ ಗೊತ್ತಿಲ್ಲ, ನಾನು ನೋಡಿದ್ದು ಫಸ್ಟ್ ಟೈಮು. ಸೊ ಹಾಗಾಗಿ ಇದನ್ನು ತಗೊಂಡೆ. ಇದು ತುಂಬ ಚೆನ್ನಾಗಿದೆ, ಏನೋ ಒಂಥರ ಬೀಡ್ಸು, ಇದು ಹಾಕಿದ್ರೂ ಫೋಟೋಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೆಲವರೆಲ್ಲ ಪ್ಲಾಸ್ಟಿಕ್ ಹೂವು ಹಾಕಿದ್ದೀರಲ್ಲ ಮೇಡಮ್ ತೆಗೀರಿ ಅಂತ ಹೇಳ್ತಾ ಇರ್ತಾರೆ. ಸೊ ಅವ್ರು ಹೇಳಿದ್ರು ಅಂತ ಅಲ್ಲ, ಸೊ ಅವ್ರದ್ದು ಒಂದು ಸಜೆಷನ್ ತೊಗೊಳ್ಳೋಣ ಅಂತ ತೊಗೊಂಡೆ. ಇದು ನನಗೆ ಒಂಥರ ಲೈಕ್ ಆಯಿತು. ಸೊ ಅದಕ್ಕೆ ಇದು ಬಂದು ಒನ್ ಫಿಫ್ಟಿ ಏನೋ ಹೇಳಿದ್ರು ಅವರು. ನಾನು ಇಲ್ಲ, ನನಗೆ ಮೂರು ಪೀಸ್ ಬೇಕು, ಕಮ್ಮಿ ಮಾಡ್ಕೊಳ್ಳಿ ಅಂತ ಹಂಡ್ರೆಡ್ ರುಪೀಸ್ ಮಾಡಿಕೊಂಡ್ರು. ಇದು ಒಂದು ಹಾರಕ್ಕೆ ಹಂಡ್ರೆಡ್ ರುಪೀಸ್ ಏನೋ ಮಾಡಿಕೊಂಡ್ರು. ತ್ರೀ ಹಂಡ್ರೆಡ್ ಕೊಟ್ಟು ಇದನ್ನು ತಗೊಂಡೆ. ಜಾಸ್ತಿ ರೇಟ್ ಹೇಳಿದ್ರು, ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನಿಸ್ಲಿಲ್ಲ. ಅದು ಅದು ಇದೂ ಅಷ್ಟೇ ಈ ಥರದ್ದು. ಇದೊಂದು ಚಿಕ್ಕ ಮಂಟಪಕ್ಕೆ ಇಲ್ಲಿ ಸಿಕ್ಸ್ ಹಂಡ್ರೆಡ್ ಏನೋ ಹೇಳಿದ್ರು. ಸೊ ಅಲ್ಲಿ ನನಗೆ ಫೋರ್ ಫಿಫ್ಟಿಗೆ ಹಾಕ್ಕೊಟ್ರು ಇದನ್ನು. ಸೊ ಈ ಥರ ಇದು ಹೇಳಿದ್ದು ಅವ್ರು ಫೋರ್ ಫಿಫ್ಟಿನೇ. ಸೊ ಇದನ್ನು ಬಾರ್ಗೇನ್ ಮಾಡೋಕ್ಕೆ ಹೋಗಲಿಲ್ಲ, ಇದು ರಾಯರಿಗೆ ಇಡೋದಕ್ಕೆ ಪ್ಲೇಟ್ ಇದೆ, ಅದ್ರ ಮೇಲೆ ಇಡಬೇಕು ಅಂತ. ಸೊ ಈ ಥರದ್ದು ತೊಗೊಂಡಿದ್ದೀನಿ. ಇದು ಇದು ನನ್ನ ಫಸ್ಟ್ ಒನ್ ಪೀಠ ಪೀಠ ತಗೊ. ಸೊ ಈಗ ನೆಕ್ಸ್ಟು ಗಂಟೆ, ಆ ಗಂಟೆನ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಹೋದಾಗ ನೋಡಿ ಬಂದಿದ್ವಿ, ಸೇಮ್ ಇದೇ ಥರ ಗಂಟೆ, ಇದೇ ಅಲ್ಲ ಇದೇ ಥರ ಗಂಟೆ ನೋಡಿದ್ವಿ ಲಾಸ್ಟ್ ಟೈಮು. ನನಗೆ ತುಂಬ, ನಾವು ಮನೆ ಕನ್ಸ್ಟ್ರಕ್ಷನ್ ಮಾಡುವಾಗಲೇ ನಮಗೊಂದು ಥಾಟ್ ಇತ್ತು, ಐಡಿಯಾ, ಈ ಥರ ದೇವ್ರ ಮನೆ ಹತ್ರ ಪಕ್ಕದಲ್ಲಿ ಜಾಗ ಬಿಡಿಸ್ಬೇಕು, ಅಲ್ಲಿಗೊಂದು ಉಕ್ಕು ಕೊಡಿಸಿದ್ದೀವಿ ಕಬ್ಬಣದ್ದು. ಸೊ ಎಮ್ ಎಸ್ ಉಕ್ಕ ಉಕ್ಕು ಹಾಕ್ಸಿ ಅದು ಆರ್ ಸಿ ಸಿ ಹಾಕುವಾಗಲೇ ಅವರಿಗೆ ಇಲ್ಲಿ ದೇವ್ರ ಮನೆ ಬರ್ತಾ ಇದೆ ಅಂದಾಗ ಅದರಿಂದ ಒಂದು ಇಷ್ಟು ಅಡಿ ಈ ಕಡೆ ಬಿಡಿ ಅಂತ ಮೇಸ್ತ್ರಿಗೆಲ್ಲ ಹೇಳಿ ಬಿಡಿಸಿದ್ವಿ. ಅದಕ್ಕೆ ನಾನು ಗಂಟೆ ತೊಗೋಬೇಕು ಅಂತ, ಮಾಮೂಲಿ ದೇವಸ್ಥಾನದಲ್ಲಿ ಹೊಡೆಯೋ ಥರ ಗಂಟೆ ನಂಗೆ ಇಷ್ಟ ಇಲ್ಲ, ಅದು ಏನಾದರೂ ಡಿಫ್ರೆಂಟಾಗಿರಬೇಕು ಅಂತ ನಾನು ಹುಡುಕ್ತಾ ಇದ್ದೆ. ಸೊ ಈ ಟೈಮ್ಸ್ ಇತ್ತು ನನಗೆ, ಸಿಕ್ತು. ಹೋದ ತಕ್ಷಣ ನನ್ನ ಹಸ್ಬೆಂಡು ಗಂಟೆ ಗಂಟೆ ಅಂತಿದ್ದಲೇ ಸಿಕ್ತಲೇ ಗಂಟೆ ಅಂತ ಹೇಳಿದ್ರು. ಹಂಗಾಗಿ ಗಂಟೆನ ತಗೊಂಡೆ. ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಇದು ಬಂದು ಪೀಸ್ ಲೆಕ್ಕ, ಗಂಟೆ ವೆಯ್ಟ್ ಲೆಕ್ಕ ಅಲ್ವಂತೆ. ನಾಲ್ಕು ಕೆ ಜಿ ನೂರು ಗ್ರಾಮ್ ಇದೆ ಗಂಟೆ. ಆದರೆ ನಾನು ಅವ್ರಿಗೆ ಅಂದೆ, ಅಟ್ಲೀಸ್ಟ್ ನೀವು ಕೆ ಜಿ ಇದು ದೀಪ ಎಲ್ಲ ನಮಗೆ ಎಂಟುನೂರೈವತ್ತು ರೂಪಾಯಿಗೆ ಹಾಕ್ಕೊಟ್ರು. ಎಂಟುನೂರ ಎಂಬತ್ತು ಹೇಳಿದರು, ಕೆಲವು ಅಂಗಡಿಗಳಲ್ಲಿ ಒಂಬೈನೂರ ಐವತ್ತು ಹೇಳಿದ್ರು. ಆಮೇಲೆ ಒಂದೇ ಅಂಗಡಿಗೆ ನಾವು ಸ್ಟಿಕ್ಕನ್ ಆಗಿಲ್ಲ, ಒಂದು ನಾಲ್ಕೈದು ಕಡೆ ಕೇಳಿ ವಿಚಾರಿಸಿ, ಕೆಲವು ಅಂಗಡಿಗಳಲ್ಲಿ ಎಂಟುನೂರ ಐವತ್ತು ಹೇಳಿದ್ರು, ಕೆಲವು ಅಂಗಡಿಗಳಲ್ಲಿ ಒಂದು ಒಂಬೈನೂರ ಐವತ್ತು ಹೇಳಿದ್ರು. ಸೊ ಹಾಗಾಗಿ ತುಂಬ ಅಂಗಡಿಗಳಲ್ಲಿ ವಿಚಾರಿಸಿ ನಾವು ಓಕೆ ಅನ್ಸಿದ ಮೇಲೇ ತೊಗೊಂಡಿದ್ದು. ಇದು ಗಂಟೆ ಬಂದು ನನಗೆ ನಾಲ್ಕು ಕೆ ಜಿ ನೂರು ಗ್ರಾಮ್ ಇದೆ. ಆದರೆ ನಾಲ್ಕು ಕೆ ಜಿ ನೂರು ಅದು ಪೀಸ್ ಲೆಕ್ಕ ಅಂತೆ. ನಾನು ಹೇಳ್ತಾ ಇದ್ದೆ ಅವರಿಗೆ, ನೀವು ಈಗ ಒಂಬೈನೂರ ಐವತ್ತು ಇದೆ ಅಂದರೆ ಸಾವಿರ ರೂಪಾಯೇ ಮಾಡ್ಕೊಳ್ಳಿ, ನೀವು ಕೆ ಜಿ ಲೆಕ್ಕ ಕೊಡಿ ನನಗೆ ಅಂತ. ಬಟ್ ಅವರು ಕೆ ಜಿ ಲೆಕ್ಕ ಕೊಡಲಿಲ್ಲ, ಇಲ್ಲ ಇಲ್ಲ ಇದು ಪೀಸ್ ಲೆಕ್ಕನೇ ಅಂತ. ಈ ಗಂಟೆ ನನಗೆ ಸೆವೆನ್ ತೌಸಂಡ್ ಆಯಿತು, ಏಳು ಸಾವಿರ ರೂಪಾಯಿ ತೊಗೊಂಡೆ. ಆಲ್ರೆಡಿ ನನ್ನ ಮಕ್ಕಳು ನಮ್ಮ ಮನೇಲಿ ಬಂದ ತಕ್ಷಣ ನೋಡಿಬಿಡ್ಬೇಕು, ಅವರಿಗೆ ಕ್ಯೂರಿಯಾಸಿಟಿ ಜಾಸ್ತಿ. ಸೊ ಹಾಗಾಗಿ ಹಾಕಿದರು. ಈ ಥರ ಇದೆ ಚಾಮುಂಡೇಶ್ವರಿದು ನವದುರ್ಗೆಯರು. ಸೊ ಈ ಥರ ಈ ಕಡೆ ಫುಲ್ಲು ಒಂಬತ್ತು ಕಡೆ ಇದಿದೆ.
ಚಾಮುಂಡೇಶ್ವರಿದು ಅವತಾರ ಈ ಥರ ಇದೆ. ಗಂಟೆ ಗಂಟೆ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ಬೋದು, ಕಾಣಿಸ್ತಾ ಇದೆಯಾ ಸ್ವಲ್ಪ ನೋಡಿ, ಅಲ್ಲೇ ಒಂದು ಸ್ಪಾಟ್ ಲೈಟ್ ಬಂದಿದೆ, ಅದ್ರ ಪಕ್ಕದಲ್ಲೇ ಓಲ್ ಬಿಡಿಸಿದ್ವಿ. ಇವಾಗ ಉಕ್ಕಾಕಿ ಎಸುಕ್ಕಾಕಿ ಇಲ್ಲಿಂದ ಒಂದು ನಿಮಿಷ ಹಾಂ ಇಲ್ಲಿಂದ ಹಾಕ್ಸಿದ್ದೀವಿ ಇವಾಗ ದೇವ್ರ ಮನೆ ಹತ್ರನೇ. ತುಂಬ ಚೆನ್ನಾಗಿದೆ. ಇದ್ರ ಸೌಂಡ್ ಕೇಳಿಸ್ಕೊಳ್ಳಿ, ಈ ಥರ ಇದೆ. ನನಗೆ ತುಂಬ ಇಷ್ಟ ಆಯಿತು ಈ ಗಂಟೆ ಸೌಂಡು. ನಾನು ಇಷ್ಟು ದಿನ ಹುಡುಕ್ತಾ ಇದ್ದಿದ್ದು ಗಂಟೆ. ಸೊ ಗಂಟೆ ಆಯಿತು. ಈಗ ದೀಪ, ದೀಪ ಇದು ದೀಪ ನನ್ನ ಡ್ರೀಮು ತಗೋಬೇಕು ಅನ್ನೋದು. ಸೊ ಈ ದೀಪನ ಜೋಡಿ ದೀಪ ತೊಗೊಂಡಿದ್ದೀನಿ. ಡಿಸೈನ್ ಬಂದು ಮೇಲ್ಗಡೆ ಈ ಥರ ಪಿಕಾಕ್ ಡಿಸೈನ್ ಇದೆ. ಸೊ ಇಲ್ಲಿ ಇದು ದೊಡ್ಡದಾಗಿ ಇದು ಬಂದಿದೆ. ಇದು ಆ್ಯಕ್ಚುಲಿ ನನಗೆ ದೀಪ ಒಂದು ದೀಪ ಹದಿಮೂರುವರೆ ಕೆ ಜಿ ಇದೆ. ಸೊ ಒಂದು ದೀಪಕ್ಕೆ ಹದಿಮೂರುವರೆ ಕೆ ಜಿ ಟೋಟಲ್ ನನಗೆ ಇಪ್ಪತ್ತೇಳು ಕೆ ಜಿ ಏನೋ ಬಂತು. ಸೊ ದೀಪ ಅದಕ್ಕೆ ನಮಗೆ ದೀಪ ತಗೊಳ್ಳೋಕ್ಕೆ ತಗೊಂಡಾಗ ನಮ್ಗೆ ಇಟ್ಕೊಂಬರಕ್ಕೆ ಸಖತ್ ಕಷ್ಟ ಆಯಿತು. ಸೊ ಎಷ್ಟು ಭಾರ ಅನ್ನಿಸ್ತಿತ್ತು ಅಂದರೆ, ಆಮೇಲೆ ಒಂದೊಂದಿನೇ ನಾನು ಅವರಿಗೆ ಸಿಂಪಲ್ ಇದು ಸಿಂಗಲ್ದು ಇದೆಲ್ಲ ರಿಮೂವ್ ಮಾಡ್ಬೋದು, ಪ್ರತಿಯೊಂದೂ ಇದನ್ನು ರಿಮೂವ್ ಮಾಡ್ಬೋದು. ಸೊ ಈ ಥರ ನೋಡಿ, ವಾಶ್ ಮಾಡ್ಕೊಳ್ಳೋದಕ್ಕೆಲ್ಲ ಸಖತ್ತಿದೆ, ಹೆವಿ ಇದೆ. ಸೊ ನಾನು ಹೆವಿನೇ ಬೇಕು ಅಂತ ತೊಗೊಂಡಿದ್ದೀನಿ. ಆಮೇಲೆ ಶಕ್ತಿ ಬ್ರ್ಯಾಂಡ್ ಅಂತ ಇದು. ಸೊ ನಾವು ಅವರಿಗೆ ಅವರಿಗೆ ಕೇಳ್ತಾ ಇದ್ದೆ, ಇದನ್ನೆಲ್ಲ ಒಂದು ವರ್ಷ ಏನಾದ್ರು ಮಿಸ್ಸಾಗಿ ಕಪ್ಪಾಯಿತು ಅಂದರೆ ವಾಪಸ್ ತೊಗೊಬಂದು ನಿನಗೆ ಕೊಡ್ತೀನಿ ಅಂತಲೂ ಹೇಳಿದ್ದೀನಿ ಅವರಿಗೆ. ಸೊ ತಗೋ ಏನಿಲ್ಲ ಮೇಡಮ್, ಆ ಥರ ಎಲ್ಲ ಏನೂ ಆಗಲ್ಲ, ನೀವು ಹುಣಸೆ ಹಣ್ಣು ಮತ್ತು ಅವರಿಗೆ ಇನ್ನೊಂದು ಅದು ಏನೋ ಹೇಳ್ತಾಯಿದ್ರು, ಅಂಟ್ವಾಳಕಾಯಿ ಅಂತ ಬರುತ್ತಂತೆ, ಒಳಗಡೆ ಬೀಜ ಇರುತ್ತೆ, ಎಲ್ಲ ಕಡೆ ಸಿಗತ್ತೆ ಅದು ಗ್ರಂಥಿಗೆ ಅಂಗಡಿಗಳಲ್ಲಿ, ಅದ್ರಲ್ಲಿ ತೊಳೀರಿ. ಮತ್ತು ಪೀ ಪೀತಾಂಬರಿಲಿ ತೊಳಿಬೋದಂತೆ. ಸೊ ಪೀತಾಂಬರಿ ಹಾಕಿ ತೊಳೆದ್ರೆ ಅದು ಜಾಸ್ತಿ ಶೇಡ್ ಅಂದರೆ ಶೈನಿಂಗ್ ಇರಲ್ಲ, ಈ ಥರ ಒಂಥರ ಏನಂತಾರೆ ಡಲ್ ಕಲರ್ ಆಗ್ಬಿಡತ್ತಂತೆ. ಸೊ ನನ್ನ ಫ್ರೆಂಡು ಗೊತ್ತಿಲ್ಲದೇನೆ ಪೀತಾಂಬರಿಲಿ ತೊಳೆದು ಅವಳು ಪೀತಾಂಬರಿ ಎಲ್ಲ ಹಾಕ್ಬೇಡ ಕಣೆ ಅಂತ ಹೇಳ್ತಾ ಇದ್ಲು. ಬಟ್ ಈ ಥರ ಇದೆ. ಇದು ನನಗೆ ಹದಿಮೂರು ಹದಿಮೂರುವರೆ ಕೆ ಜಿ, ಒಂದಕ್ಕೆ ಹದಿಮೂರುವರೆ ಕೆ ಜಿ, ಎರಡು ಸೇರಿ ಇಪ್ಪತ್ತ ಏಳು ಕೆ ಜಿ ಏನೋ ಇದೆ. ಇದರ ಬೆಲೆ ಅದೇ ಹೇಳಿದ್ನಲ್ವಾ, ಸೊ ಒಂದಷ್ಟು ಬಾರ್ಗೇನ್ ಮಾಡಿದ್ವಿ, ಎಂಟುನೂರ ಐವತ್ತು ರೂಪಾಯಿಗೇನೋ ಹಾಕಿದ್ರು. ಬಟ್ ಅದರಲ್ಲೂ ಬಾರ್ಗೇನ್ ಮಾಡಿ ನಾವು ಈ ದೀಪ ಮತ್ತು ಆ ಗಂಟೆ ಇದು ರಾಯರ್ದು ಪೀಠ ಎರಡೂ ಟೋಟಲ್ ಸೇರಿ ಇಪ್ಪತ್ತೊಂಬತ್ತು ಸಾವಿರದ ಐನೂರು, ಮೂವತ್ತು ಸಾವಿರಕ್ಕೆ ಫೈನಲ್ ರೌಂಡ್ ಫಿಗರ್ ಅಂತ ಮಾತಾಡಿದ್ವಿ. ನನ್ನ ಹಸ್ಬೆಂಡು ಇಲ್ಲ ಇಲ್ಲ ಜಾಸ್ತಿ ಆಯಿತು ಹಂಗೆ ಹಿಂಗೆ ಅಂತ ಅಂದರು. ಆಮೇಲೆ ನಾನು ಸೊ ಕೊಡುವಾಗ ಒಂದು ಐನೂರು ರೂಪಾಯಿ ಹಿಡ್ಕೊಂಡು ಕೊಟ್ಟೆ. ಬಾರ್ಗೇನ್ ಮಾಡಿ ಯಾರೇ ತೊಗೊಳಕ್ಕೆ ಹೋಗಲಿ, ಒಂದು ಸಣ್ಣದು ವಸ್ತು ತೊಗೊಳಕ್ಕೆ ಹೋಗಲಿ, ಸಖತ್ ಮೋಸ ಮಾಡ್ತಾರೆ ಚಿಕ್ಕಪೇಟೆನಲ್ಲಿ, ಗೊತ್ತಿಲ್ಲ ಅಂದರೆ. ಸೊ ಹೇಳುವಾಗ ಅಯ್ಯೋ ಮೂವತ್ತ್ಮೂರು ಸಾವಿರನೋ ಏನೋ, ಮೂವತ್ತ್ಮೂರೋ ಮೂವತ್ತ್ನಾಲ್ಕು ಸಾವಿರನೋ ಹೇಳಿದರು. ಸೊ ನಾವು ಬಾರ್ಗೇನ್ ಮಾಡಿ ಚೆನ್ನಾಗಿ ತೊಗೊಂಡು ಬಂದಿದ್ದಾಯಿತು. ಟೋಟಲ್ ನನಗೆ ಇಪ್ಪತ್ತೊಂಬತ್ತು ಸಾವಿರ ಚೇಂಜ್ ಏನೋ ಆಯಿತು ಇದಕ್ಕೆ. ಈ ಎಲ್ಲದೂ ಸೇರಿ ಒಟ್ಟಿಗೆ ರೌಂಡ್ ಫಿಗರ್ ಹಾಕಿದ್ವಿ. ಬರೀ ದೀಪಕ್ಕೇ, ಅದೇ ಹೇಳಿದ್ನಲ್ವ, ದೀಪಕ್ಕೇ ನನಗೆ ಒಂದು ಇಪ್ಪತ್ತ್ಮೂರ ಇಪ್ಪತ್ತ್ಮೂರ ಇಪ್ಪತ್ತ್ನಾಲ್ಕು ಸಾವಿರನೋ ಆಯಿತು, ಇಪ್ಪತ್ತ್ಮೂರು ಅಂದ್ಕೊಳ್ತೀನಿ. ಅದರಲ್ಲಿ ವೇಸ್ಟೇಜು, ಅವ್ರದ್ದು ಮೇಕಿಂಗ್ ಚಾರ್ಜು, ಅದು ಇದು ಏನೇನೆಲ್ಲ ಇರುತ್ತೆ, ಏನೇನೆಲ್ಲ ಹೇಳ್ತಾರೆ, ಜಿ ಎಸ್ ಟಿ ಅಂತಾರೆ, ಆಮೇಲೆ ಬಿಲ್ ಕೊಡಲ್ಲ, ಇನ್ನೊಂದು ಫೋನ್ಪೇ ಮಾಡಿಸ್ಕೊಳ್ಳಲ್ಲ ಜಾಸ್ತಿ. ಜಾಸ್ತಿ ಅಮೌಂಟ್ನ ಫೋನ್ಪೇ ಮಾಡೋಕ್ಕೋದ್ರೆ ಇಲ್ಲ ಇಲ್ಲ ಕ್ಯಾಶ್ ಕೊಡಿ ಅಂತಾರೆ. ಅವ್ರದ್ದು ಒಂದೊಂದು ಕಿತಾಪತಿಗಳಿರುತ್ತಲ್ವ. ಸೊ ಹಾಗಾಗಿ ಫೈನಲಿ ತೊಗೊಂಡು ಬಂದ್ವಿ. ಸೊ ಇದು ನನ್ನ ನಿಜವಾಗ್ಲೂ ನಂಗೆ ಸಖತ್ ಕನಸಿತ್ತು ಒಂದು ತೊಗೋಬೇಕು ಲಕ್ಷ್ಮೀ ಪೂಜೆಗೆ ಅಂತ. ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ನನ್ನ ಫ್ರೆಂಡ್ಸು ಅದೇ ಅವ್ರ ಮನೇಲಿ ಇಬ್ಬರು ಮನೇಲೂ ಇದೆ. ಸೊ ಅವರು ಮಾಡಿಸಿರೋದು, ಅವರವೆಲ್ಲ ಇನ್ನೂ ಹೆವಿ ವೆಯ್ಟ್ ಇರೋ ಅಂಥದ್ದು. ಸೊ ಹಾಗಾಗಿ ಇಷ್ಟು ದೀಪನ ತೊಗೊಂಡಿದ್ದೀನಿ. ಖುಷಿ ಆಯಿತು ಈ ಸತಿ ಲಕ್ಷ್ಮೀ ಪೂಜೆಗೆ ಬ ಮನೆಗೆ ಬಂತು ಅಂತ. ತುಂಬ ದಿನದಿಂದ ತೊಗೋಬೇಕು ತೊಗೋಬೇಕು ಅಂದು ಫೈನಲಿ ತೊಗೊಂಡಿದ್ದಾಯಿತು. ತುಂಬ ಜನ ಕೇಳ್ತಾಯಿದ್ರಿ ಎಷ್ಟಾಯಿತು ದೀಪಕ್ಕೆ ಅಂತ. ಸೊ ಹಾಗಾಗಿ ಇದೇ ವೆಯ್ಟು ಜಾಸ್ತಿ ಆಗೋಯ್ತಲ್ವಾ, ಸೊ ಇದು ಜಾಸ್ತಿ ಆಗಿರೋದ್ರಿಂದ ನಾನು ಹಸು ಕರನ್ನ ತೊಗೊಳಕ್ಕಾಗಿಲ್ಲ. ಹಸು ಕರು ಅಷ್ಟೇ ತುಂಬ ಜನ ಕೇಳ್ತಾಯಿದ್ರಿ, ಅದು ವೆಯ್ಟ್ ಲೆಕ್ಕ ಅಲ್ಲ. ಮೂರು ಕೆ ಜಿ ಎಂಟುನೂರು ಗ್ರಾಮ್ ಇತ್ತು. ನಾನಲ್ಲಿ ಲಾಸ್ಟ್ ವೀಡಿಯೋದಲ್ಲಿ ನೋಡಿದ್ದೀನಲ್ವ, ಮೂರು ಕೆ ಜಿ ಎಂಟುನೂರು ಗ್ರಾಮ್ ಇತ್ತು ಆ ವಿ ಇದು ಹಸು ಕರುದು ಗೋಮಾತ. ಆದರೆ ಅದು ಪೀಸ್ ಲೆಕ್ಕ, ಅದು ಐದು ಸಾವಿರದ ಎಂಟುನೂರು ರೂಪಾಯಿ ಹೇಳಿದ್ರು. ಹಂಗಿಂಗ್ ಗಾಡಿ ಬಾರ್ಗೇನ್ ಮಾಡಿದ್ರೆ ರೌಂಡ್ ಫಿಗರ್ ಐದು. ಸೊ ಹಾಗಾಗಿ ಇಟ್ಕೊಳ್ಳೋಕೆ ಸಖತ್ ಕಷ್ಟ ಆಯಿತು ಅಂತ ಗೋಮಾತೆದು ತೊಗೊಂಡು ಬಂದಿಲ್ಲ. ಸೊ ನೆಕ್ಸ್ಟು ತೊಗೊಳ್ಳೋಣ ಅಂತ ಸುಮ್ಮನಾಗೋದೆ. ಮತ್ತು ಬಡ್ಜೆಟ್ ಕೂಡ ಜಾಸ್ತಿ ಆಗೋಯ್ತು ಇದಕ್ಕೇ, ನಾವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಆಗಿದೆ ಅಂತ ಸರಿ ಸುಮ್ಮನೆ ಬಂದ್ವಿ. ಫೈನಲಿ ದೀಪ ಮತ್ತು ಗಂಟೆ ಎರಡು ಬಂದಿದ್ದಾಯಿತು ನಮ್ಮನೆಗೆ. ಸಿಕ್ಕಾಪಟ್ಟೆ ಖುಷಿ ಅಂತೂ ಗ್ಯಾರಂಟಿ ನಿಜವಾಗ್ಲೂ ಆಯಿತು. ನೋಡೋಣ, ಇನ್ನೂ ಸೀರೆ ತಗೊಳಕ್ಕೆ ಹೋಗಿಲ್ಲ, ಸೀರೆ ಎಲ್ಲ ಬರಬೇಕಲ್ಲ. ಸೊ ಈ ಸತಿ ವರಮಹಾಲಕ್ಷ್ಮಿಗೆ ಸ್ಪೆಷಲ್ ಗಿಫ್ಟು ಇದೇನೆ, ಉಂಡಿ ದುಡ್ಡಲ್ಲಿ. ಸೊ ಅದಕ್ಕೇ ಹೇಳ್ತಾ ಇದ್ದೆ ನನ್ನ ಹಸ್ಬೆಂಡಿಗೆ, ಉಂಡಿಗೆ ಹಾಕಬೇಕು ಕಾಸು, ಹಾಕಿದ್ರೆ ಏನಾದರೂ ದೊಡ್ಡ ಮಟ್ಟದ ತೊಗೋಬೋದು. ಸೊ ಮೂವತ್ತು ಸಾವಿರ ಹತ್ತೊಂಬತ್ತು ಸಾವಿರ ಬಂದಿದೆ, ಅದರಲ್ಲಿ ಏನು ತೊಗೊಳಕ್ಕಾಗುತ್ತೆ? ಬೆಳ್ಳಿ ಅಂತೂ ನಿಜವಾಗ್ಲೂ ತೊಗೊಳಕ್ಕಾಗಲ್ಲ ಈಗಿರೋ ರೇಟಿಗೆ. ಸೊ ಇದನ್ನು ತೊಗೊಂಡು ಬಂದು ಸೊ ಇನ್ನೊಂದು ಇಬ್ಬರು ಕೇಳ್ತಾಯಿದ್ರು ಎಷ್ಟು ಹೈಟ್ ಇದೆ ಅಂತ. ಹೈಟ್ ಬಂದು ನಾಲ್ಕೂವರೆ ಅಡಿ ಇದೆ. ಸೊ ನಾಲ್ಕೂವರೆ ಅಡಿ, ವೆಯ್ಟು ಇಪ್ಪತ್ತೇಳು ಕೆ ಜಿ ಇದೆ. ಅದೇನೆ ಎಂಟುನೂರ ಐವತ್ತು ರೂಪಾಯಿ ಕೆ ಜಿ, ಪರ್ ಕೆ ಜಿ ಎಂಟುನೂರೈವತ್ತು. ನಾ ಅವ್ರು ಹೇಳಿದ ಎಂಟುನೂರ ಎಂಬತ್ತು, ಒಂದೊಂದು ಅಂಗಡಿಯಲ್ಲಿ ಒಂಬೈನೂರೈವತ್ತು ಹೇಳ್ತಾಯಿದ್ರು. ಸೊ ನಾವು ಸ್ವಲ್ಪ ಕಮ್ಮಿ ಮಾಡಿಸಿ ತೊಗೊಂಡಿದ್ದ. ದೀಪ ಇಟ್ಮೇಲಂತೂ ನಮ್ಮ ಪೂಜಾ ರೂಮ್ ಲುಕ್ಕೇ ಒಂಥರ ಚೇಂಜ್ ಆಗಿದೆ. ಸೊ ನನ್ನ ಫ್ರೆಂಡ್ಸ್ ಕೂಡ ಹೇಳ್ತಾಯಿದ್ರು, ನಿಮ್ಮದು ಸ್ಟೆಪ್ಸ್ ಬಂದಿದೆಯಲ್ಲ ದೇವ್ರ ಮನೆಗೆ, ನಿಂದು ಇನ್ನೂ ಸಕ್ಕತ್ತಾಗಿ ಕಾಣೋದು ಕಣೆ ನಮ್ಮ ಮನೆಗಿನ್ನ ಅಂತ. ಹಾಗೆ ಅನ್ನಿಸ್ತಾ ಇದೆ. ನೀವು ನೋಡ್ಬೋದು ದೀಪ ಎಷ್ಟು ಲುಕ್ ಕಾಣಿಸ್ತಿದೆ ಗೊತ್ತಾ, ಹೊರಗಡೆ ಇಟ್ಬಿಟ್ಟು ಕೂಡ ಅಲ್ಲೇ ಜೋಡಿಸಿ ಇಟ್ಟಿದ್ದಾಯಿತು ನನ್ನ ಮಕ್ಕಳು. ಓ ಈ ಥರ ಕಾಣಿಸ್ತಾ ಇದೆ. ಇಲ್ಲೇನೆ ಗಂಟೆ ಈ ಥರ ಇದೆ ನಮ್ಮ ಮನೆ ಪೂಜಾ ರೂಮ್. ಈ ಥರ ಒಂಥರ ಸಖತ್ ಇಷ್ಟ ಆಯಿತು ನನಗೆ. ಆ ದೀಪ ಇಟ್ಮೇಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಥರ ಕಾಣಿಸ್ತಾ ಇದೆ. ಓಕೆ ಫ್ರೆಂಡ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ತುಂಬ ಜನ ಕೇಳ್ತಾ ಇದ್ರಿ ಎಷ್ಟು ಅಮೌಂಟ್ ಆಯಿತು, ಎಷ್ಟು ಆಯಿತು ಅಂತ. ಸೊ ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ ನೆಕ್ಸ್ಟ್ ವಿಡಿಯೋಗೆ ಅಂತ. ಸೊ ದೀಪನೂ ಕೂಡ ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಅದೇ ಅವ್ರು ಹೇಳ್ದಂಗೆ ತುಂಬ ಜಾಸ್ತಿ ಏನು ಇದನ್ನೆಲ್ಲ ಹಾಕಿ ಉಜ್ಜೋದು ಬೇಡ, ಹುಣಸೆಹಣ್ಣು ಹಾಕಿ, ಇಲ್ಲಾಂದರೆ ಅದೇ ಅಂಟ್ವಾಳಕಾಯಿ ಅಂತ ಬರುತ್ತೆ, ಅದರ ಅದರಲ್ಲಿ ವಾಶ್ ಮಾಡಿ ಅಂದರು. ಸೊ ಇನ್ನೊಂದು ಯಾವುದೋ ಲಿಕ್ವಿಡ್ ಥರ ಬಂದಿದೆಯಂತೆ, ನನಗೆ ಗೊತ್ತಿಲ್ಲ. ಸೊ ಅದರಲ್ಲೂ ಟ್ರೈ ಮಾಡಿ ಅಂದರು. ಈಗ ಸದ್ಯಕ್ಕೇನೂ ಇಲ್ಲ, ನೋಡೋಣ ಆಮೇಲೆ. ನನಗೆ ಫೈನಲಿ ಗಂಟೆ ಒಂದು ಸಖತ್ ಇಷ್ಟ ಆಯಿತು. ಸೊ ರೇಟ್ ಇಷ್ಟಿದೆ, ಎಲ್ಲ ಹೈಕ್ ಆಗ್ತಾ ಇದೆ ರೇಟು. ನಿಜ ಲಾಸ್ಟ್ ಟೈಮ್ ನೋಡಿದ್ದಕ್ಕೂ ಈ ಟೈಮಿಗೂ ಜಾಸ್ತಿನೇ ಆಗಿದೆ ರೇಟ್ ಅಂತೂ ಹಂಗೆ ಅನ್ನಿಸ್ತು. ಓಕೆ, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮುಂದಿನ ಲಾಗಲ್ಲಿ ಮತ್ತೆ ಇನ್ನೊಂದು ವಿಷಯದ ಜೊತೆ ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿ ತನಕ ಸೊ ನೀವು ಯಾರೆಲ್ಲ ಏನು ತೊಗೋಬೇಕು ಅಂತ ಇದ್ದೀರಾ, ಹೋಗಿ ಚಿಕ್ಕಪೇಟೆಗೆ ಹೋಗಿ ತಗೊಳ್ಳಿ. ಬಟ್ ಆದರೆ ಜಾಸ್ತಿ ಮೋಸ ಮಾಡ್ತಾರೆ, ಚೆನ್ನಾಗಿ ಬಾರ್ಗೇನ್ ಮಾಡಿ. ಸೊ ಬಾರ್ಗೇನ್ ಮಾಡಿ ತೊಗೊಳ್ಳಿ. ಅವ್ರು ಒಂದಷ್ಟು ರೇಟ್ ಹೇಳಿರ್ತಾರೆ, ಅದಕ್ಕಿಂತ ಅರ್ಧದಷ್ಟು ಕೇಳಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ. ಸೊ ತೊಗೊಂಡು ಬನ್ನಿ. ನಮಸ್ಕಾರ, ಲವ್ you all.